ವಿಶ್ವಾದ್ಯಂತ ಕರೆನ್ಸಿಗಳಲ್ಲಿ ಬಹುತೇಕ ಫ್ಲಕ್ಚುಯೇಟ್ ಆಗ್ತಾ ಇದೆ. ಅದರಲ್ಲೂ ಕೂಡ ವಿಶ್ವದ ಕರೆನ್ಸಿಗಳನ್ನ ಒಂದ್ ರೀತಿಯಲ್ಲಿ ಡಾಮಿನೇಟೇ ಮಾಡ್ತಾ ಇತ್ತು ಅನ್ನುವಂತಹ ಒಂದು ಹೆಗ್ಗಳಿಕೆ ಇದ್ದಂತಹ ಅಮೆರಿಕದ ಡಾಲರ್ ಅಮೆರಿಕದ ಡಾಲರ್ನ ಮೌಲ್ಯ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಯಾಕಂದ್ರೆ ಇದ್ರ ಎಗೇನ್ಸ್ಟ್ ಆಗಿ ವಿಶ್ವದ ಆ, ಬಹುದೊಡ್ಡ ಒಂದು ಏನು ಹೈಯೆಸ್ಟ್ ಅಥವಾ ಸ್ಟ್ರಾಂಗೆಸ್ಟ್ ಕರೆನ್ಸಿ ಅಂತ ಏನ್ ಕರಿತೀವಿ ಕುವೈತ್ ಡಿನಾರ್ನ, ಅದರ ಒಂದು ಮೌಲ್ಯ ಹೆಚ್ಚಾಗ್ತಲೇ ಇದೆ. ಜೊತೆಗೆ ಯೂರೋ ಇರಬಹುದು ಅಥವಾ ಬೇರೆ ಬೇರೆ ಏನು ಕರೆನ್ಸಿಗಳಿದೆ, ಅದು ಅಮೆರಿಕದ ವಿರುದ್ಧ ತುಂಬಾ ಪ್ರಬಲವಾಗಿ ಬೆಳೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಫ್ಲಕ್ಚುಯೇಟ್ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಡಾಲರ್ನ ಒಂದು ಡಾಮಿನೆನ್ಸ್ ಅಥವಾ ಡಾಲರ್ನ ಒಂದು ಪ್ರಭಾವ ಏನಿತ್ತು ಅದು ಮುಗಿಯೋ ಹಂತಕ್ಕೆ ಅಥವಾ ದ ಎಂಡ್ಗೆ ಬರ್ತಾ ಇದೆಯಾ, ಅಥವಾ ಅದರ ಒಂದು ಪ್ರಭಾವ ಖಂಡಿತ ಕಂಪ್ಲೀಟ್ ಆಗಿ ಆ, ಏನು ಕಡಿಮೆ ಆಗುತ್ತೆ ಅಥವಾ ಕುಗ್ಗೋಗಂತಹ ಒಂದು ಹಂತಕ್ಕೆ ಏನಾದ್ರೂ ಬಂತ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎದ್ದಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಬಹುತೇಕ ಬೇರೆ ಬೇರೆ ದೇಶಗಳ ಅಥವಾ ಒಂದು ಸ್ಟ್ರಾಂಗೆಸ್ಟ್ ಕರೆನ್ಸಿಗಳು ಅಥವಾ ಹೆಚ್ಚು ಮೌಲ್ಯ ಹೊಂದಿರುವಂತಹ ಕರೆನ್ಸಿಗಳ ಒಂದು ಆ, ಬೆಲೆ ಇನ್ನಷ್ಟು ಹೆಚ್ಚಾಗ್ತಿರುವಂತಹದ್ದು, ಜೊತೆಗೆ ಅಮೆರಿಕದ ವಿರುದ್ಧ ಇವೆಲ್ಲದರ ಒಂದು ಮೌಲ್ಯ ಜಾಸ್ತಿ ಆಗ್ತಿರುವಂತಹದ್ದು ಅಂತ ನೋಡ್ಬೋದು. ಹಾಗಾದ್ರೆ ಯಾವೆಲ್ಲ ದೇಶದ ಕರೆನ್ಸಿಗಳು ಅಮೆರಿಕಾಗಿಂತ ಹೆಚ್ಚಲ್ಲಿದೆ ಅಥವಾ ಅಮೆರಿಕಾಗಿಂತ ಜಾಸ್ತಿ ಮೌಲ್ಯದ ಕರೆನ್ಸಿ ಯಾವುದು, ಸ್ಟ್ರಾಂಗೆಸ್ಟ್ ಕರೆನ್ಸಿ ಯಾವುದು ಅಂತ ನಾವು ನೋಡುವುದಾದ್ರೆ, ಸೊ ಭಾರತದ ಒಂದು ರೂಪಾಯಿ ಮೌಲ್ಯ, ಒಂದು ರೂಪಾಯಿ ಮೌಲ್ಯಕ್ಕೆ ಬೇರೆ ದೇಶಗಳ ಕರೆನ್ಸಿಗಳ ಮೌಲ್ಯ ಹೇಗಿದೆ, ಯಾವ್ದು ಸ್ಟ್ರಾಂಗ್ ಅಂತ ನೋಡ್ತಾ ಹೋಗೋಣ ನಾವು. ಸೊ ಈಗ ಯು ಎಸ್ ಡಿ ಅಂತಂದ್ರೆ ಅಮೆರಿಕಾದ ಡಾಲರ್ ಏನಿದೆ, ಆ ಒಂದು ಡಾಲರ್ನ ಮೊತ್ತ ನಮ್ಮ ಒಂದು ಭಾರತದ ಕರೆನ್ಸಿಯ ಜೊತೆ ಕಂಪೇರ್ ಮಾಡಿದ್ರೆ ಎಂಬತ್ತ ಎಂಟು ಪಾಯಿಂಟ್ ಏಳು ರೂಪಾಯಿ ಮೌಲ್ಯ ಆಗತ್ತೆ. ಸೊ ಯುರೋಪ್ನ ಯೂರೋ ಕರೆನ್ಸಿಯ ಒಂದು ಮೌಲ್ಯವನ್ನು ನಾವು ನೋಡುವುದಾದ್ರೆ ನೂರ ಎರಡು ಪಾಯಿಂಟ್ ಏಳು ರೂಪಾಯಿ ಇದೆ. ಸೊ ಏನು ಕೆ ವೈ ಡಿ ಒಂದು ಆ, ಏನು ಕೆಮನ್ ಐಲ್ಯಾಂಡ್ನ ಒಂದು ಡಾಲರ್ನ ನಾವು ನೋಡುವುದಾದ್ರೆ ಅದರ ಒಂದು ಡಾಲರ್ನ ಬೆಲೆ ನೂರ ಆರು ಪಾಯಿಂಟ್ ಒಂದು ರೂಪಾಯಿ ಇದೆ. ಸೊ ಇನ್ನ ಸ್ವಿಸ್ ಫ್ರಾನ್ಸ್ ಅಂದ್ರೆ ಸ್ವಿಸ್ ಫ್ರಾನ್ಸ್ ಏನು ಕರೆನ್ಸಿ ಇದೆ, ಸೊ ಆ ಒಂದು ಕರೆನ್ಸಿಯ ಮೌಲ್ಯವನ್ನ ನಾವು ನೋಡ್ತಾ ಹೋಗೋದಾದ್ರೆ ನೂರ ಹತ್ತು ಪಾಯಿಂಟ್ ಒಂದು ರೂಪಾಯಿ ಇದೆ. So G B P, so British ನ ಪೌಂಡ್ನ ಒಂದು ವ್ಯಾಲ್ಯೂ ನೋಡೋದಾದ್ರೆ ನೂರ ಹದಿನೇಳು ಪಾಯಿಂಟ್ ಎಂಟು ರೂಪಾಯಿ ಇದೆ. ಇನ್ನ ಜೋರ್ಡಿಯನ್ ಡಿನಾರ್ ಅಂದ್ರೆ ಆ, ಜೋರ್ಡಿಯನ್ ದೇಶದ ಒಂದು ಕರೆನ್ಸಿಯನ್ನ ನಾವು ನೋಡುವುದಾದ್ರೆ ನೂರ ಇಪ್ಪತ್ತೈದು ಪಾಯಿಂಟ್ ಒಂದು ರೂಪಾಯಿ ಇದೆ ಇದರ ಮೌಲ್ಯ. ಸೊ ನೆಕ್ಸ್ಟ್ ಒಮೇನಿಯಾ ಒಮೇನಿಯಾ ರಿಯಲ್ ಅಂದ್ರೆ ಒಮಾರ್ನ ಒಂದು ಕರೆನ್ಸಿಯ ವ್ಯಾಲ್ಯೂನ ನಾವು ನೋಡ್ತಾ ಹೋಗೋದಾದ್ರೆ ಈಗ ಸದ್ಯಕ್ಕೆ ಅದರ ಪ್ರೆಸೆಂಟ್ ನಮ್ಮ ಒಂದು ಭಾರತದ ಒಂದು ರೂಪಾಯಿಗೆ ಇನ್ನೂರ ಮೂವತ್ತು ಪಾಯಿಂಟ್ ಏಳು ರೂಪಾಯಿ ಇರುವಂತಹದ್ದು. ಇನ್ನು ಅದಾದ ನಂತರದಲ್ಲಿ ತುಂಬಾ ಸ್ಟ್ರಾಂಗೆಸ್ಟ್ ಕರೆನ್ಸಿ ಅಂತ ನೋಡೋದಾದ್ರೆ ಆ, ಬಹ್ರೇನ್ ಡಿನಾರ್, ಆ ಬಹ್ರೇನ್ ಡಿನಾರ್ ಬಂದು ಅದರ ಒಂದು ವ್ಯಾಲ್ಯೂ ಇನ್ನೂರ ಮೂವತ್ತೈದು ಪಾಯಿಂಟ್ ಮೂರು ರೂಪಾಯಿ ಇದೆ ನಮ್ಮ ಭಾರತದ ಒಂದು ರೂಪಾಯಿಗೆ. ಸೊ ಲಾಸ್ಟ್ ಅಲ್ಲಿ ಅಂದ್ರೆ ತುಂಬಾ ಹೈಯೆಸ್ಟ್, ತುಂಬಾ ಜಾಸ್ತಿ ಮೌಲ್ಯವನ್ನ ಒಂದು ಹೊಂದಿರುವಂತಹ ತುಂಬಾ ಸ್ಟ್ರಾಂಗೆಸ್ಟ್ ಕರೆನ್ಸಿ ಅಂತ ನಾವು ನೋಡುವುದಾದ್ರೆ ಇಡೀ ವಿಶ್ವದಲ್ಲಿ Kuwait dinar. So Kuwait dinar one of the strongest currency ಅಂತ ನಾವು ನೋಡಬಹುದು. ಆ ಒಂದು ಕರೆನ್ಸಿಯ ಮೌಲ್ಯ ನಮ್ಮ ಸೊ ನಮ್ಮ ಇಂಡಿಯಾದ ರುಪೀಸ್ ಜೊತೆಗೆ ಅದನ್ನ ಕಂಪೇರ್ ಮಾಡಿ ನೋಡಿದಾಗ ಇನ್ನೂರ ಎಂಬತ್ತ ಒಂಬತ್ತು ಪಾಯಿಂಟ್ ಸೊನ್ನೆ, ಅಂದ್ರೆ ಆ, ಹತ್ತತ್ರ ಇನ್ನೂರ ತೊಂಬತ್ತು ರೂಪಾಯಿ ಅಂತಾನೆ ಹೇಳ್ಬೋದು. ಸೊ ಇದು ತುಂಬಾ ಸ್ಟ್ರಾಂಗೆಸ್ಟ್ ಕರೆನ್ಸಿ. ಸೊ ಇದರಿಂದ ಗೊತ್ತಾಗುತ್ತೆ ಇಡೀ ವಿಶ್ವದಲ್ಲಿ ಒಂದು ಆ, ಏನು ಕರೆನ್ಸಿಯ ಒಂದು ಪ್ರಾಬಲ್ಯತೆ ಇದೆ, ಅದು ಶಿಫ್ಟಿಂಗ್ ಸ್ಟಾರ್ಟ್ ಆಗಿದೆ, ಸೊ ಫ್ಲಕ್ಚುಯೇಟ್ ಆಗ್ತಾ ಇದೆ. ಸೊ ಅಮೆರಿಕಾದ ಒಂದು ಕರೆನ್ಸಿ ಅಥವಾ ಡಾಲರ್ ಅಥವಾ ಹೆಚ್ಚಾಗಿ ಇಡೀ ವಿಶ್ವಾದ್ಯಂತ ಟ್ರೇಡ್ ನಡೆಯುವಂತಹ ಒಂದು ಡಾಮಿ ಒಂದು ಡಾಮಿನೇಟ್ ಮಾಡ್ತಿರುವಂತಹ ಒಂದು ಕರೆನ್ಸಿ ಡಾಲರ್ ಅದು ಕುಸಿತಾ ಇದೆ, ಡಗಮಗ ಆಗ್ತಿದೆ ಅಂತಲೇ ಕೂಡ ಇಲ್ಲಿ ಹೇಳ್ಬೋದು. ಸೊ ಆ ಬೆಳೀತಾ ಇರುವಂತಹ ಒಂದಷ್ಟು ಆ, ಇಡೀ ವಿಶ್ವದಲ್ಲಿ ಆಗ್ತಿರುವಂತಹ ಒಂದಷ್ಟು ಡೆವಲಪ್ಮೆಂಟ್ಸ್, ಒಂದಿಷ್ಟು ಬದಲಾವಣೆಗಳು ಕೂಡ ಇದ್ರ ಮೇಲೆ ಒಂದು ಪರಿಣಾಮ ಬೀರ್ತಾ ಇದೆ ಅಂತಲೇ ಕೂಡ ಹೇಳಲಾಗ್ತಿರುವಂತಹದ್ದು. ಸೊ ಈಗ ಗ್ಲೋಬಲ್ ಮಾರ್ಕೆಟ್ ಮೇಜರ್ ಫ್ಲಕ್ಚುಯೇಷನ್ ನ ಫೇಸ್ ಮಾಡ್ತಾ ಇರುವಂತಹದ್ದು. Kuwait dinar, Omani rial, euro, pound ಈ ರೀತಿಯಾದಂತಹ ಒಂದು ಕರೆನ್ಸಿಗಳ ಸ್ಟ್ರೆಂತ್ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತಹದ್ದು ಯು ಎಸ್ ನ ಡಾಲರ್ ನ ಒಂದು ಆಪೋಸಿಟ್ ಅಲ್ಲಿ ಅಂತಾನೆ ಹೇಳ್ಬೋದು. ಆ, ಇದ್ರ ಜೊತೆಗೆ ಆ, ಏನು ಡಾಲರ್ ಬರ್ತಾ ಬರ್ತಾ ವೀಕ್ ಆಗ್ತಾ ಇದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಈಗ ಜಾಗತಿಕ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂತಹದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಈ ಆ, ಒಂದು ಗ್ಲೋಬಲ್ ಮಾರುಕಟ್ಟೆಯಲ್ಲಿ ಡಾಲರ್ನ ಡಾಮಿನೆನ್ಸ್ ಕಡಿಮೆ ಆಗ್ತಾ ಬರ್ತಿದೆ, ಅದರ ಒಂದು ಕುಸಿತ ಕಂಡು ಬರ್ತಿದೆ ಅನ್ನುವಂತಹ ಒಂದಷ್ಟು ಮಾತುಗಳು ಈಗ ಕೇಳಿ ಬರ್ತಾ ಇರುವಂತಹದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.